ತೇ ನಮಃ, ಸುಬ್ರಹ್ಮಣ್ಯಾಯ ನಮಃ, ದಕ್ಷಿಣಾಮೂರ್ತಿಯೇ ನಮಃ, ವಿಘ್ನನಾಶಕಾಯ ವಿನಾಯಕಾಯ ನಮಃ, ಸರ್ಪರಾಜಾಯ ತೇ ನಮಃ, ನಾಗಲಿಂಗೇಶ್ವರಾಯ ನಮಃ. ಇದು ಪುರಾತನ ಕಾಲದ ದೇವಸ್ಥಾನ, ಅಂದರೆ 200-300 ವರ್ಷದ ಇತಿಹಾಸವಿರುವ ಹಳೆಯ ಪುರಾತನ ದೇವಸ್ಥಾನ ಇದು. ಅದನ್ನು ನಾವು ಜೀರ್ಣೋದ್ಧಾರ ಮಾಡಿದ್ವಿ. ಅದು ನೋಡಿ ಅಲ್ಲಿ ಹಳೇದಿದೆ. ಆ ದೇವಸ್ಥಾನವನ್ನು ನಾವು ಡೆಮಾಲಿಷ್ ಮಾಡಿಬಿಟ್ಟು ಸ್ವಲ್ಪ ಜನ ಎಲ್ಲರನ್ನು ಕಲಾಕೊಂಡು ನಾವು ಕಮಿಟಿ ಮಾಡಿಕೊಂಡು ಈ ದೇವಸ್ಥಾನನ ಅಭಿವೃದ್ಧಿ ಮಾಡಿದ್ವಿ. ಇದು 200-300 ವರ್ಷದ ಹಳೆಯ ದೇವಸ್ಥಾನ ಇದು. ಈ ಜಾಗದಲ್ಲಿ ಸರ್ಪ ರಾಜನ ನೆಲೆ ಸ್ಥಾನ. ದಿನಾಲೂ ಸರ್ಪರಾಜ ಓಡಾಡ್ತಾ ಇರ್ತಾನೆ. ಇಲ್ಲಿ ಅತಿ ಅದ್ಭುತವಾಗಿ ಪೂಜೆಗಳು ನಡೀತಾ ಇದೆ. ದಯವಿಟ್ಟು ತಿಂಗಳು ತಿಂಗಳು ನಮ್ಮ ಸಂಕಷ್ಟ ಪೂಜೆಯನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಆನೇಕಲ್ನ ಮಹಾಜನತೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಸ್ವಾಮಿಯ
ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಸುಖವಾಗಿ ನಡೆಯುತ್ತದೆ.
ಓಂ ದುರ್ಗಾಯ ನಮಃ, ಓಂ ಏಕದಂತಾಯ ನಮಃ, ಓಂ ದುರ್ಗಾಯ ನಮಃ, ಓಂ ಗಜಕರ್ಣಿಕಾಯ ನಮಃ. ಗಣಪತಿ ದೇವತಾ ಕಲ್ಯಾಣಿ ಗಣಪತಿ ದೇವತಾ ಸ್ಥಿತೋ. ಓಂ ಯ ಏವಂ ವೇದ ಯೋಪಾಮಾಯತನಂ.
ಇವತ್ತಿನ ದಿನ ಈ ಗಜಶಿಲಾಪುರ ಅನ್ನೋ ಆನೇಕಲ್ನಲ್ಲಿ ಈ ಕಲ್ಯಾಣಿ ಗಣಪತಿ ಅಂತ 300-400 ವರ್ಷಗಳ ಇತಿಹಾಸ ಇದೆ. ಇದರಲ್ಲಿ ಇವತ್ತಿನ ದಿನ ವಿಶೇಷ ಏನಪ್ಪ ಅಂದರೆ ಗುರುವಾರ ಸಂಕಷ್ಟ ಹರ ಚೌತಿ ಪೂಜೆ ನಡೆದಿದೆ. ಸರ್ವ ಭಕ್ತಾದಿಗಳು ಆಗಮಿಸಿ ಆ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬಹಳ ಸಂತೋಷದಿಂದ ಆನಂದದಿಂದ ನಡೆದಿದೆ. ಪ್ರತಿ ಸೋಮವಾರ ಹಾಗೂ ಮಂಗಳವಾರ ಹಾಗೂ ಗುರುವಾರ ಪಂಚಾಮೃತ ಅಭಿಷೇಕ ಇರುತ್ತೆ. ಬೆಳಗ್ಗೆ ಸಂಜೆ ಎರಡು ಟೈಮು ದೇವಸ್ಥಾನ ಓಪನ್ ಇರುತ್ತೆ. ಭಕ್ತಾದಿಗಳು ಎಲ್ಲರೂ ಬಂದು ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಸವಿನಯವಾದ ಪ್ರಾರ್ಥನೆ. ಹಾಗೂ ಈ ದೇವಸ್ಥಾನದ ವಿಚಾರ ಏನಪ್ಪ ಅಂತಂದರೆ, ಕೆಲವೊಂದು ದೋಷಗಳು ಇದ್ದಾಗ ಈ ಒಂದು ನಾಗದೇವತೆ ಹಾಗೂ ಗಣಪತಿ ಇರೋದರಿಂದ, ಏಕ ಗರ್ಭದ ಗುಡಿಯಲ್ಲಿ ಇರೋದ್ರಿಂದ ಇದು ವಿಶೇಷ. ಇದರದ್ದು ಏನಪ್ಪ ಅಂದರೆ, ರಾಹು ಕೇತುಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ದೋಷಗಳಿದ್ದಾಗ, ಕೆಲವೊಂದು ದೃಷ್ಟಿದೋಷ, ಸರ್ಪದೋಷ ಹಾಗೂ ಇಲ್ಲಿ ದಕ್ಷಿಣಾಮೂರ್ತಿಗಳು ಅದು ಪ್ರತಿಷ್ಠಾಪನೆ ಆಗಿದೆ. ಹಾಗೂ ಸುಬ್ರಹ್ಮಣಿ ದೇವರು ಇದೆ. ಆ ವಿಶೇಷ ಏನು ಅಂದರೆ, ಸುಬ್ರಹ್ಮಣ್ಯ ಒಳಗೆ ಸರ್ಪ ಇದೆ, ಅದು ಬಹಳ ವಿಶೇಷ. ಯಾವುದೇ ರೀತಿಯಾಗಿ ಇರ್ತಕ್ಕಂಥ ದೋಷಗಳು, ಸರ್ಪದೋಷ ಆಗಲಿ ಅಥವಾ ಶತ್ರುದೋಷ ಆಗಲಿ ಅಥವಾ ಭೂದೋಷ ಆಗಲಿ ಅಥವಾ ಕೃತಿಕಾ ದೋಷ ಆಗಲಿ ಇದ್ರೇನು ಆ ದೋಷಗಳೆಲ್ಲನೂ ದೂರ ಹೋಗಿ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಮನೆಯಲ್ಲಿ ಸುಖ ಶಾಂತಿ ಎಲ್ಲ ಸಿಕ್ಕಲಿ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಸಂಕಷ್ಟಹರ ಗಣಪತಿಗೆ ಬಹಳ ವಿಜೃಂಭಣೆಯಿಂದ ನೆರವೇರಿದೆ. ಹಾಗೂ ಇವತ್ತಿನ ಸೇವಾಕರ್ತರು ಶ್ರೀಮಾನ್ ರಾಜಪ್ಪ ಅವರು, ಪುರಸಭಾ ಸದಸ್ಯರು ಹಾಗೂ ನಾರಾಯಣಪುರ ಹಾಗೂ ಅವರ ಸ್ನೇಹಿತರಾಗಿರ್ತಕ್ಕಂಥ ಷಣ್ಮುಗಮ್ ಅವರು ಹಾಗೂ ಇನ್ನಿತರೆ ಎಲ್ಲ ಸೇವಾಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಹಾಗೆ ಸರ್ವರು ಈ ಗಜಶಿಲಾಪುರ ಅಲ್ಲದೆ ಈ ಸುತ್ತಮುತ್ತಲಿರ್ತಕ್ಕಂಥ ಭಕ್ತಾದಿಗಳು ಆಗಮಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯವಾದ ಪ್ರಾರ್ಥನೆ.
ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಸುಖವಾಗಿ ನಡೆಯುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇನೆ.
ನಮಃ, ಸುಬ್ರಹ್ಮಣ್ಯಾಯ ನಮಃ, ದಕ್ಷಿಣಾಮೂರ್ತಿಯೇ ನಮಃ, ವಿಘ್ನನಾಶಕಾಯ ವಿನಾಯಕಾಯ ನಮಃ, ಸರ್ಪರಾಜಾಯತೆ ನಮಃ, ನಾಗಲಿಂಗೇಶ್ವರಾಯ ನಮಃ. ಇದು ಪುರಾತನ ಕಾಲದ ದೇವಸ್ಥಾನ, ಅಂದರೆ 200-300 ವರ್ಷದ ಇತಿಹಾಸವಿರುವ ಹಳೆಯ ಪುರಾತನ ದೇವಸ್ಥಾನ ಇದು. ಅದನ್ನು ನಾವು ಜೀರ್ಣೋದ್ಧಾರ ಮಾಡಿದ್ವಿ. ಅದು ನೋಡಿ ಅಲ್ಲಿ ಹಳೇದಿದೆ. ಆ ದೇವಸ್ಥಾನವನ್ನು ನಾವು ಡೆಮಾಲಿಷ್ ಮಾಡಿಬಿಟ್ಟು ಸ್ವಲ್ಪ ಜನ ಎಲ್ಲರನ್ನು ಕಲಾಕೊಂಡು ನಾವು ಕಮಿಟಿ ಮಾಡಿಕೊಂಡು ಈ ದೇವಸ್ಥಾನನ ಅಭಿವೃದ್ಧಿ ಮಾಡಿದ್ವಿ. ಇದು 200-300 ವರ್ಷದ ಹಳೆಯ ದೇವಸ್ಥಾನ ಇದು. ಈ ಜಾಗದಲ್ಲಿ ಸರ್ಪ ರಾಜನ ನೆಲೆ ಸ್ಥಾನ. ದಿನಾಲೂ ಸರ್ಪರಾಜ ಓಡಾಡ್ತಾ ಇರ್ತಾನೆ. ಇಲ್ಲಿ ಅತಿ ಅದ್ಭುತವಾಗಿ ಪೂಜೆಗಳು ನಡೀತಾ ಇದೆ. ದಯವಿಟ್ಟು ತಿಂಗಳು ತಿಂಗಳು ನಮ್ಮ ಸಂಕಷ್ಟ ಪೂಜೆಯನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಆನೇಕಲ್ನ ಮಹಾಜನತೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಸ್ವಾಮಿಯ ಪಾತ್ರದ ಬಗ್ಗೆ ವಿನಂತಿ. ನಮಗೆ ದೇವಸ್ಥಾನದಲ್ಲಿ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡೋದಕ್ಕೆ ನೀವು ಜಾಸ್ತಿ ಅನುವು ಮಾಡಿಕೊಡ್ಬೇಕು ಅಂತ ತಾವು ಆನೇಕಲ್ ಜನತೆಯ ಪರವಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.